ವಿದ್ವಾಂಸ, ತುಳು ಭಾಷೆಗೆ ಒಂದು ಲಿಪಿ ಇದೆ ಅಂತ ಶೋಧಿಸಿಕೊಟ್ಟವರು, ವಿಶ್ವಕ್ಕೆ ತುಳು ಭಾಷೆಗೆ ಲಿಪಿ ಇದೆ ಅಂತ ಶೋಧಿಸಿಕೊಟ್ಟಂತ ಕವಿ ವೆಂಕಟರಾಜ ಪುಣಿಂಚಿತ್ತಾಯ ಅವರ ಎಂಬತ್ತ ಎಂಬತ್ತೊಂಬತ್ತಲ್ಲ ಸರ್ ಎಂಬತ್ತೊಂಬತ್ತನೇ ಜನ್ಮದಿನವನ್ನು ನಾವು ಕರ್ನಾಟಕ ಸರ್ಕಾರದ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಮಂಜೇಶ್ವರದಲ್ಲಿ ನಾಡಿದ್ದು ಹದಿನೈದನೇ ತಾರೀಕಿಗೆ ಆಚರಿಸಲಿಕ್ಕೆ ಆ ಕಾರ್ಯಕ್ರಮದ ಬಗ್ಗೆ ಇವರು ಮಾಹಿತಿ ನೀಡಲಿಕ್ಕಿದ್ದಾರೆ.
ಮೊನ್ನೆ ಇಲ್ಲಿ ಪತ್ರಿಕಾಭವನದಲ್ಲಿ ಪುವೆಂಪು ಪ್ರತಿಷ್ಠಾನ ಅಂತ ಬರೆದಿದ್ದು ನಾವು, ಅದೇನು ತಪ್ಪಾಗಿರಬೇಕು ಅಂತ ಕುವೆಂಪು ಪ್ರತಿಷ್ಠಾನ ಅಂತ ಬರೆದರು. ಅಂದರೆ ಕುವೆಂಪು ಅವರ ಛಾಪಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ನಮ್ಮ ತುಳು ಭಾಷಾ ವ್ಯವಸ್ಥೆಗಳಲ್ಲಿ ಕುವೆಂಪು ಅವರಿಗೂ ಅಷ್ಟು ಶಕ್ತಿ ಇದೆ ಅನ್ನುವ ನೆಲೆಯಲ್ಲಿ ಬಹುಶಃ ಆ ರೀತಿಯ ಹೆಸರು ಅದು ಭಗವಂತನಿಂದ ಅನುಗ್ರಹಿತ ಅಂತ ನಿಮಗೆ ಹೀಗೆ ತಮಾಷೆಗಾಗಿ ವಿಷಯವನ್ನು ಉಲ್ಲೇಖಿಸ್ತಾ ಇದು ಮೊನ್ನೆ ಆದಂಥ ಘಟನೆ ಇದು. ಸುಮಾರು ಒಂದು ಈದಿನಬ್ಬನವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ನಮ್ಮ ಅವರ ಮಗ ಇದ್ದಾರೆ ಇಲ್ಲಿ. ನಮ್ಮ ಪ್ರಥಮ ಭೇಟಿ ಕಾಸರಗೋಡಿಗೆ ಹೋದಾಗ ನಾನು ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ ಆವಾಗ ವೆಂಕಟರಾಜ ಪುಣಿಚಿತ್ತಾಯರ ಮನೆಗೆ ನಾವು ಭೇಟಿ ನೀಡಿದ್ದು. ನಮ್ಮ ವಿ ತಡ್ಕರು ಇದ್ದರು ಜೊತೆಗೆ. ಮನೆಗೆ ವಿದ್ಯುತ್ ಶಕ್ತಿ ಸಹಿತವಾಗಿ ಇರಲಿಲ್ಲ, ಯಾವುದೇ ಆಧುನಿಕ ತಂತ್ರಜ್ಞಾನದ ವ್ಯವಸ್ಥೆ ಇರಲಿಲ್ಲ. ಆದರೆ ಆ ಭೇಟಿಯ ಫಲಶ್ರುತಿ ಮನೆಗೆ ವಿದ್ಯುತ್ ಶಕ್ತಿ ವ್ಯವಸ್ಥೆ ಆಯಿತು. ಧರ್ಮಸ್ಥಳದಿಂದ ಕೊಡುಗೆ ಆದಂಥ ಕಂಪ್ಯೂಟರ್ ಅಲ್ವಾ, ಸೋಲಾರ್ನ ವ್ಯವಸ್ಥೆ ಆಯಿತು. ಸರ್ಕಾರದಿಂದಲೂ ಗುರುತಿಸಲ್ಪಟ್ಟಿತು. ಕೊನೆಯ ಫಲಶ್ರುತಿ ಕೇರಳ ಸರ್ಕಾರದಿಂದ ತುಳು ಸಾಹಿತ್ಯ ಅಕಾಡೆಮಿಯ ರಚನೆಯೂ ಆಯಿತು. ಇದು ಎಲ್ಲದರ ಫಲಶ್ರುತಿ. ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಅವರಿಗೆ ಗೌರವದ ಡಾಕ್ಟರೇಟ್ನ ಗೌರವವು, ಅಂದರೆ ನಮ್ಮ ತುಳು ಭಾಷೆಗೆ ಗೌರವವು ಅದು ಸಲ್ಲಿಸಲ್ಪಟ್ಟಿತು. ಇದು ಎಲ್ಲದಕ್ಕೂ ಕಾರಣ ಬಹುಶಃ ತ ಅವರ ಒಬ್ಬ ಕೃಷಿಕ ಕುಟುಂಬ, ಅಧ್ಯಾಪಕ ಕುಟುಂಬ, ಕಲಾವಿದರ ಕುಟುಂಬದ ಪುಣಿಚಿತ್ತಾಯರು ಭಾಷಾ ವಿಷಯದಲ್ಲಿ ಅವರು ಮಾಡಿದಂಥ ಸಂಶೋಧನೆಯ ಫಲಶ್ರುತಿ. ತುಳು ಲಿಪಿಯ ಸಂಶೋಧಕರೇನಲ್ಲ ಅವರು, ತುಳು ಲಿಪಿ ಅನಾದಿಯಿಂದಲೇ ಇದ್ದದ್ದು. ಆದರೆ ಅದನ್ನು ವಾಸ್ತವ ಲೋಕಕ್ಕೆ ಬೆಳಕಿಗೆ ತಂದಂಥ ಓರ್ವ ಶ್ರೇಷ್ಠ ಸಾಹಿತಿ, ಸಂಶೋಧಕ. ಎಡನೀರು ಮಠದಿಂದ ಹಿಡಿದುಕೊಂಡು ಬೇರೆ ಬೇರೆ ಮಠಗಳ ಮಾನ್ಯಗಳಲ್ಲಿ, ಬೇರೆ ಬೇರೆ ಆರಾಧನಾ ವ್ಯವಸ್ಥೆಗಳಲ್ಲಿ, ಸ್ಥಳಗಳಲ್ಲಿ, ಬೇರೆ ಬೇರೆ ಐಗಳ ಮಠದ ಆ ಪಾಠ ಪ್ರವಚನದ ತಾಳೆಗರಿಯ ಲಿಪಿಗಳಲ್ಲಿ ಇಂಥ ಹಲವಾರು ಚಿಂತನೆಗಳನ್ನು ಅವರು ಸಂಶೋಧಿಸಲ್ಪಟ್ಟು ಆ ಕಾಲದ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಈಗಕ್ಕೂ ಆಗಕ್ಕೂ ನಾವು ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವತಃ ಕಾಲ್ನಡಿಗೆಯಲ್ಲಿ ಆ ಕಡೆ ಈ ಕಡೆ ಅವರ ಮನೆಗೆ ಹೋಗಬೇಕಾದ್ರೆ ನಮಗೆ ಅಷ್ಟು ಕಷ್ಟ ಆಗ್ತಿತ್ತು ಆವಾಗ. ಕಾಸರಗೋಡು ಪ್ರದೇಶ ವಲ್ಲಿಶೇರಿ ಪ್ರದೇಶ ಅಲ್ವಾ, ಅಲ್ವಾ ಬೆಳ್ಳೂರು ವಲ್ಲಿಶೇರಿ ಪ್ರದೇಶ. ಹೀಗೆ ಅದು ನೆನಪನ್ನು ಮಾಡ್ತಾ ಇವತ್ತು ಸುಯೋಗ ಕೇರಳ ಸರ್ಕಾರವು ಅದಕ್ಕೆ ಮಾನ್ಯತೆ ಕೊಡ್ತಾ ಇದೆ, ಕರ್ನಾಟಕ ಸರ್ಕಾರವು ಮಾನ್ಯತೆ ಕೊಡ್ತಾ ಇದೆ. ನಮ್ಮ ಈ ಬಳಗ ಇದು ಬೇರೆ ಬೇರೆ ಹೆಸರಲ್ಲಿ ಇದೆ. ನಮ್ಮ ಪಮ್ಮಿಯವರು ಜಾನಪದ ಪರಿಷತ್ತಾದರೆ, ಗಡಿನಾಡ ಅಕಾಡೆಮಿ ಆದರೆ, ಮತ್ತೊಂದು ಕಡೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಾದರೆ, ಗಮಕ ಕಲಾ ಪರಿಷತ್ತಾದರೆ, ಹೀಗೆ ಯಾವುದುಂಟು ಯಾವುದು ಎಲ್ಲ ಸಂಘಟನೆ, ಕಾಸರಗೋಡಿನ ಸಂಘಟನೆಗಳು ಸೇರಿಕೊಂಡು ನಮಗೆ ಆಗದಿಂದಲೂ ಸ್ಫೂರ್ತಿ ಎಡನೀರು ಮಠ ಇದು ಎಲ್ಲ ವ್ಯವಸ್ಥೆಗಳಿಗೆ. ಆ ಎಡನೀರು ಮಠ ಅವರಿಗೆ ಅಲ್ವಾ ಶ್ರೀನಾಥ್ ಅವರಿಗೆ ಹೌದು, ಅವರು ಅದು ಅಧ್ಯಾಪಕರಾಗಿದ್ದರು ಎಡನೀರು ಹೈಸ್ಕೂಲಲ್ಲಿ.
ಅಲ್ಲೇ ಅಲ್ಲಿ ಹೈಸ್ಕೂಲಲ್ಲಿ ಇದ್ದರು.
ಅವರಿಗೆ ರಾಜಾಶ್ರಯ ಆವಾಗ ಎಡನೀರು ಕೇಶವಾನಂದ ಭಾರತಿ ಶ್ರೀಗಳು ಅಂತ ಹೇಳಿದರೆ ಅದು ತಪ್ಪಾಗಲಾರದು ಕಲಾವಿದರಿಗೆ ಅವರಿಗೆ. ಇವತ್ತು ಅವರ ಉಪಸ್ಥಿತಿಯಲ್ಲಿ ನಾಡಿದ್ದು ಹದಿನೈದನೇ ತಾರೀಕು ಮಂಗಳ ಬುಧವಾರ ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸಚ್ಚಿದಾನಂದ ಭಾರತಿ ಶ್ರೀಗಳ ಒಂದು ಉಪಸ್ಥಿತಿಯ ದಿವ್ಯ ಸಾನ್ನಿಧ್ಯದಲ್ಲಿ ಮಂಜೇಶ್ವರದಲ್ಲಿರುವಂತಹ ತುಳು ಸಾಹಿತ್ಯ ಅಕಾಡೆಮಿಯ ಕಚೇರಿಯಲ್ಲಿ ಈ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಸಭಾಂಗಣದಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಕಂಡಂತಹ ಪುಣಿಚಿತ್ತಾಯರಂತೆ ಅಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಕರ್ನಾಟಕದ ವಿವಿಧ ಮಜಲುಗಳಲ್ಲಿ, ಹೋರಾಟದ ಭೂಮಿಕೆಗಳಲ್ಲಿ, ಜಾನಪದೀಯ ಸಂಸ್ಕೃತಿಗಳಲ್ಲಿ ಮತ್ತು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಅಹರ್ನಿಶಿ ತನ್ನ ಬದುಕನ್ನು ಸಮರ್ಪಿಸಿಕೊಂಡಂತಹ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯರಿಗೆ ಈ ಬಾರಿಯ ಕುವೆಂಪು ಪ್ರಶಸ್ತಿಯನ್ನು ನೀಡಿ ನಾವು ಅವರನ್ನು ಗೌರವಿಸುವರಿದ್ದೇವೆ. ಎಸ್ ಜಿ ಸಿದ್ದರಾಮಯ್ಯರು ನಮ್ಮ ನಾಡಿಗೆ ಹೊಸಬರಲ್ಲ. ಕನ್ನಡ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿಯೂ ಅಧ್ಯಕ್ಷರಾಗಿ ಅವರು ಸೇವೆ ಸಲ್ಲಿಸಿದರು. ಅಧ್ಯಕ್ಷರಾದ ತಕ್ಕ ಪುಸ್ತಕ ಅಲ್ಲ ಇದು, ಹೌದು, ಅಂತ ಪುಸ್ತಕ ಪ್ರಾಧಿಕಾರ ಅಧ್ಯಕ್ಷ ಸ್ವೀಕಾರ ಆದ ತಕ್ಷಣ ಅವರು ಮಂಗಳೂರಿನ ತಾಲೂಕು ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಗೆ ಬಂದದ್ದು. ಕೈಕಂಬದಲ್ಲಿರುವಂತಹ ಕಟ್ಟಿಗೆ ಒಲೆಯ ಹೋಟೆಲ್ನಲ್ಲಿ ನಾವು ಜೊತೆಯಾಗಿ ಚಹಾ ಕುಡಿದು ಅವರು ಇಲ್ಲಿಯ ನಾಡಿನ ಸಂಸ್ಕೃತಿಯನ್ನು ಸಂಭ್ರಮಿಸಿದ್ದು ಗುರುಪುರ ಹೊಳೆಯ ಫಲ್ಗುಣಿ ಹೊಳೆಯ ಬದಿಯಲ್ಲಿ. ಇದೆಲ್ಲ ನೆನಪು. ಒಳ್ಳೆಯ ವ್ಯಕ್ತಿತ್ವ, ಅವರದೇ ಆದಂಥ ನಿಲುವು, ವಾದಗಳು ಪ್ರತಿವಾದಗಳು ಅಥವಾ ಚಿಂತನೆಗಳಲ್ಲಿ ವಿಭಿನ್ನತೆಗಳಿದ್ದರೂ ಸಮಷ್ಟಿಯಾಗಿ ಎಲ್ಲರನ್ನೂ ಸಮಾನ ಗೌರವದಿಂದ ಕಾಣುವಂತಹ ಒಂದು ವಿಶಿಷ್ಟ ವ್ಯಕ್ತಿತ್ವದ ಸಿದ್ದರಾಮಯ್ಯರವರು. ನಾನು ಅವರನ್ನು ಅತಿ ಹತ್ತಿರದಿಂದ ಬಲ್ಲೆ, ಅತಿ ಹತ್ತಿರದಿಂದ ಬಲ್ಲೆ.
ಈ ಥರದ ಒಬ್ಬ ವ್ಯಕ್ತಿಗೆ ನೀಡ್ತಾ ಇರುವಂಥದ್ದು ಅದು ಅವರ ಗೌರವ ಮಾತ್ರ ಅಲ್ಲ, ಅವರ ಗೌರವವನ್ನು ಸ್ವೀಕರಿಸೋದ್ರ ಮುಖಾಂತರ ನಮ್ಮ ಪುವೆಂಪು ಪ್ರಶಸ್ತಿಗೆ ಇದು ದೊಡ್ಡದಾದಂಥ ಗೌರವವನ್ನು ಅವರು ತಂದುಕೊಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ವಿಧಾನ ಪರಿಷತ್ ಅಧ್ಯಕ್ಷರಾದಂಥ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರು ಅದನ್ನು ನೆರವೇರಿಸಲಿಕ್ಕಿದ್ದಾರೆ. ಅಭಿವೃದ್ಧಿ ಪ್ರಾ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸೋಮಣ್ಣ ಬೇವಿನ ಮರದವರು ಅಧ್ಯಕ್ಷತೆ ವಹಿಸಲಿಕ್ಕಿದ್ದು, ಪ್ರೊಫೆಸರ್ ಮೀನಾಕ್ಷಿ ರಾಮಚಂದ್ರ ಅವರು ನುಡಿನಮನವನ್ನು ಸಲ್ಲಿಸಲಿಕ್ಕಿದ್ದಾರೆ. ಮಂಜೇಶ್ವರದ ಶಾಸಕರಾದಂಥ ಅಶ್ರಫ್ ಅವರು ಕನ್ನಡದಲ್ಲಿಯೇ ತನ್ನ ವಿಧಾನ ಪರಿಷತ್ತಿನ ಓತನ್ನು ಇದನ್ನು ತೆಗೆದುಕೊಂಡ ಪ್ರತಿಷ್ಠೆಯನ್ನು ತೆಗೆದುಕೊಂಡವರು ಅವರು ಮತ್ತು ಮಂಜೇಶ್ವರದ ಪಂಚಾಯತ್ನ ಅಧ್ಯಕ್ಷರು, ಹೀಗೆ ಇವರ ಎಲ್ಲರ ಉಪಸ್ಥಿತಿ, ಡಾಕ್ಟರ್ ರಮಾನಂದ ಬನಾರಿ ಎಲ್ಲರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದ್ದು, ಕಾರ್ಯಕ್ರಮದ ಎಲ್ಲ ವ್ಯವಸ್ಥೆಗಳಿಗೆ ತಮ್ಮ ಪೂರ್ಣ ಪ್ರಮಾಣದ ಸಹಕಾರವನ್ನು ಮತ್ತು ಪ್ರಚಾರವನ್ನು ನೀಡಬೇಕಂತ ಹೇಳಿಕೊಂಡು ಎಲ್ಲ ಸಮಿತಿಗಳ ಪರವಾಗಿ ನಾನು ವಿನಂತಿಸಿಕೊಳ್ತೇನೆ.